ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಮುಪ್ಪಿನಾರ್ಯ ಪರಮಹಂಸಾಯ ನಮಃ. ಪುಣ್ಯಾತ್ಮರೇ, ನಮ್ಮ ಐರಣಿ ಮಠದೊಳಗ ಒಂದು ವಿಶಿಷ್ಟವಾದಂಥ ಲೀಲಾ ಈಗ ಸದ್ಯ ನಡೆದಿರುವಂಥ ಲೀಲಾ, ಇದನ್ನು ಕೇಳಿದರೆ ನಿಮಗೆಲ್ಲ ರೋಮಾಂಚನವಾಗ್ತದೆ. ಎಷ್ಟು ಅಜ್ಜ ಸಿದ್ಧಾರೂಢಜ್ಜ ಮತ್ತು ಮುಪ್ಪಿನಾರಿ ಅಜ್ಜನ ನಡುವಿನ ಬಾಂಧವ್ಯ ಎಂಥದ್ದು, ಹುಬ್ಬಳ್ಳಿಗೂ ಐರಣಿಗೂ ಎಂಥ ನಿಕಟವಾದ ಸಂಬಂಧ ಐತಿ ಅನ್ನೋದಕ್ಕೆ ಇದೊಂದು ನಿದರ್ಶನ. ಪುಣ್ಯಾತ್ಮರೇ, ನಮ್ಮ ಐರಣಿ ಮಠಕ್ಕೆ ಇತ್ತೀಚೆಗೆ ಒಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ನಮ್ಮ ಗುರುಗಳಾಗಿರುವಂಥ ಬಸವರಾಜ ದೇಶಿಕೇಂದ್ರ ಪರಮಹಂಸ ಮಹಾತ್ಮಾಜಿಯವರು ತಮ್ಮ ಆಶ್ರಯದೊಳಗೆ ಬೆಳೆದಂಥ ಒಂದು ಮಗುವಿಗೆ ಆಯ್ಕೆಯನ್ನು ಮಾಡಿ ಆ ಮಗುವನ್ನ ಮುಂದಿನ ಉತ್ತರಾಧಿಕಾರಿಯಾಗಿ ನಿಯೋಜನೆ ಮಾಡುವಂಥ ಒಂದು ದೊಡ್ಡ ಕಾರ್ಯಕ್ರಮ ಫೆಬ್ರವರಿ 10ನೇ ತಾರೀಕು ಬಾಲಕ ಸಿದ್ಧಾರೂಢ ಅಂತ ಆ ಮಗುವಿಗೆ ಹೆಸರಿಟ್ಟದಾರ. ಆ ಮಗು ಹುಟ್ಟಬೇಕಾದ್ರೂ ಒಂದು ಪವಾಡ. ಅಪ್ಪ ಅಮ್ಮಗ ಮಕ್ಕಳಾಗಿದ್ದಿಲ್ಲ, ಅವ್ರು ಎಲ್ಲ ದೇವ್ರು ತಿರುಗಾಡಿ ಕೊನೆಗೆ ನಮ್ಮ ಗುರುಗಳಿಗೆ ಐರಣಿ ಅಜ್ಜವ್ರಿಗೆ ಶರಣಾಗತರಾಗಿ ಬಂದಾಗ ನಮ್ಮ ಗುರುಗಳ ಪೂರ್ಣ ಕೃಪಾಶೀರ್ವಾದದಿಂದ ಹುಟ್ಟಿದ ಮಗುವನ್ನ ಇದು ನಮಗ ಬೇಕು ಅಂತ ಹೇಳಿ ಅಜ್ಜ ಅದನ್ನ ಇಟ್ಟುಕೊಂಡು ಸಣ್ಣ ಕೂಸಿದ್ದಾಗಿಂದ ತಮ್ಮ ತೊಡೆ ಮ್ಯಾಲ ದೊಡ್ಡಕ್ಕ ಈಗ 12 ವರ್ಷದವರಾದರೂ ಇನ್ನೂ ಸಹಿತ ಅಜ್ಜನ ಜೊತೆಗೆ ಪ್ರಸಾದ ಮಾಡೋದು, ಅಜ್ಜರ ಜೊತೆಗೆ ಅವ್ರದ್ದು ಸ್ನಾನ, ಅಜ್ಜ ಮಲಗೋಲ್ಲೇ ಮಲಗೋದು. ಒಟ್ಟ ಹೆಂಗ ಸಿದ್ಧಾರೂಢರು ಗುರುನಾಥಾರೂಢರನ್ನ ತೊಡೆ ಮ್ಯಾಲ ಬೆಳೆಸಿದ್ರಲ್ಲ, ಹಂಗ ನಮ್ಮ ಗುರುಗಳು ಆ ಉತ್ತರಾಧಿಕಾರಿಯನ್ನು ನಿಯೋಜನೆ ಮಾಡಿದ್ದಾರೆ. ಆ ಸ್ವಾಮಿಗೆ ಪಟ್ಟಾಭಿಷೇಕ ಮಾಡುವಂಥ ಕಾರ್ಯಕ್ರಮ ಮೊದಲಿಗೆ ಐರಣಿಯ ಎಲ್ಲ ಮಠದ ಹಿರಿಯರು ಕೂಡಿ ಇದೇ ಜನವರಿ ತಿಂಗಳು 27ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿದ್ರು. ನಮಗ ಫೋನ್ ಮೂಲಕ ವಿಷಯ ತಿಳಿಸಿದಾಗ ನಾವಂದ್ವಿ, ಅಲ್ರಿ ಅದು ಹೆಂಗಾರ ಒಂದು ಅಫಿಷಿಯಲ್ ಕಾರ್ಯಕ್ರಮ ಅಲ್ಲ, ಅದು ಧಾರ್ಮಿಕ ಕಾರ್ಯಕ್ರಮ, ಅದಕ್ಕೆ ವೇದ ವಿಧಿಗನುಗುಣವಾಗಿ ಅದು ನಡಿಬೇಕಾಕತಿ. ಸ್ವಲ್ಪ ಪಂಚಾಂಗ ಬಲ್ಲಿದವ್ರ ಕಡೆಯಿಂದ ಸುಮುಹೂರ್ತವನ್ನು ತೆಗೀರಿ ಅಂತ ನಾವು ಒಂದು ಸಲಹೆ ಕೊಟ್ಟಾಗ ಎಲ್ಲ ಮುಖಂಡರು ಕೂಡಿ ಒಂದು ಮುಹೂರ್ತವನ್ನ ಫಿಕ್ಸ್ ಮಾಡಿದರು. ಒಬ್ಬ ಒಳ್ಳೆ ದೀಕ್ಷಿತರವರಿಗೆ ಯೋಗ್ಯವಾದ ದಿನಾಂಕ ಕೊಟ್ರೆ ಅದು ಫೆಬ್ರವರಿ 10ನೇ ತಾರೀಕು ಫೈನಲ್ ಆಯ್ತು. ಎಲ್ಲ ರೀತಿಯಿಂದ ವಾಟ್ಸಪ್ದೊಳಗೆ ಮೆಸೇಜ್ ಬಂದವು, ಪತ್ರಿಕೆಗಳು ತಯಾರಾದವು. ಅವ್ರದ್ದು ಆ ನಿಮಿತ್ತವಾಗಿ 8, 9, 10 3 ದಿವಸದ ಕಾರ್ಯಕ್ರಮ 10ನೇ ತಾರೀಕು ಪಟ್ಟಾಭಿಷೇಕ ಫೈನಲ್ ಆಯಿತು.
ಈಗ ಪವಾಡ ಏನು ನಡೀತ ಅನ್ನೋದನ್ನ ಹೇಳ್ತೀವಿ ಕೇಳ್ರಿ. ಹುಬ್ಬಳ್ಳಿ ಮಠದೊಳಗ ಆರೂಢ ಜ್ಯೋತಿ ರಥಯಾತ್ರೆಯನ್ನ ಟ್ರಸ್ಟ್ ಕಮಿಟಿಯವರು ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ. ಅಜ್ಜೊಂದು ಶತಮಾನೋತ್ಸವ ನಿಮಿತ್ತವಾಗಿ ಅಜ್ಜ ಹುಟ್ಟಿದ ಚಳಕಾಪುರದಿಂದ ಪ್ರಾರಂಭವಾದಂಥ ಜ್ಯೋತಿ ರಥಯಾತ್ರೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಸಂಚರಿಸಿ ಅಜ್ಜನ ಪವಿತ್ರ ಮಠಗಳಿಗೆಲ್ಲ ದರ್ಶನ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮ. ಇವತ್ತು ಎಂಥ ಚಮತ್ಕಾರ ಆಯ್ತಂದ್ರೆ, ಹುಬ್ಳಿ ಟ್ರಸ್ಟ್ ಕಮಿಟಿಯವರು ಐರಣಿ ಮಠದ ಆಡಳಿತಾಧಿಕಾರಿಗಳಿಗೆ ಫೋನ್ ಮಾಡಿದ್ರಂತ, ನೋಡ್ರಪ್ಪ, ನಮ್ದು ಜ್ಯೋತಿ ರಥಯಾತ್ರೆ ಐರಣಿ ಮಠಕ್ಕ ಫೆಬ್ರವರಿ 9ನೇ ತಾರೀಕು ರಾತ್ರಿ ವಸತಿಗೆ ನಿಮ್ಮ ಮಠಕ್ಕೆ ಬರ್ತಾರ, 10ನೇ ತಾರೀಕು ಅಲ್ಲಿ ಪೂಜೆಗೊಂಡ ಅಲ್ಲಿಂದ ನಮ್ಮ ಜ್ಯೋತಿ ಯಾತ್ರೆ ಮುಂದುವರಿತತಿ ಅಂದಾಗ ಮಠದ ಮುಖಂಡರಿಗೆಲ್ಲ ರೋಮಾಂಚನ ಆಗಿ ಹೋಯ್ತು. ಯಾಕೆ ಗೊತ್ತಾ? ಇವರು ಡೇಟ್ ಫಿಕ್ಸ್ ಮಾಡಿದ್ದ ಅವ್ರಿಗೆ ಗೊತ್ತಿಲ್ಲ, ಅವ್ರು ಡೇಟ್ ಫಿಕ್ಸ್ ಮಾಡಿದ್ದು ಇವ್ರಿಗೆ ಗೊತ್ತಿಲ್ಲ. ಎಷ್ಟು ಚಂದ ಇದಕ್ಕೆ ಅಜ್ಜ ಕೂಡಿಸಿಕೊಟ್ಟಾರ. ಸಿದ್ಧಾರೂಢ ಇವತ್ತಿಗೂ ಅದರ ಅನ್ನೋದಕ್ಕೊಂದು ನಿದರ್ಶನ. ಅಪ್ಪನ ಪಟ್ಟಗಟ್ಟುವಂತ ಒಂದು ಸುಮುಹೂರ್ತ, ಉತ್ತರಾಧಿಕಾರಿಗೆ ಪಟ್ಟಾಭಿಷೇಕ ಮಾಡುವಂತ ಸುಮುಹೂರ್ತದೊಳಗ ಜ್ಯೋತಿ ರೂಪದೊಳಗ ಸಾಕ್ಷಾತ್ ಸಿದ್ಧಾರೂಢ ಅಜ್ಜನೇ ಹುಬ್ಬಳ್ಳಿಯಿಂದ ಐರಣಿಗೆ ಬಂದ ಪಟ್ಟಾಭಿಷೇಕ ಮಾಡಿ ಹೋಗ್ತಾರ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಮ್ಮ ಮಠದೊಳಗೂ ಐರಣಿ ಮಠದಾಗೂ ಆಂತರಿಕವಾದಂಥ ಭಿನ್ನಾಭಿಪ್ರಾಯ ಇದ್ವು. ಇವ್ರನ್ನ ಆರಿಸಿದ್ದಕ್ಕ ಕೆಲವ್ರ ಮನಸ್ಸಿಗೆ ಬಂದಿದ್ದಿಲ್ಲ. ಅವರಿಗೆಲ್ಲ ಈ ವಿಡಿಯೋ ಮೂಲಕ ಈ ಸಂದೇಶ ಕೊಡ್ತಾ ಇದೇವಿ. ಇದನ್ನ ಆರಿಸಿದ್ದು ನಾವು ನೀವು ಅಲ್ಲ, ಜಗದ್ಗುರು ಸಿದ್ಧಾರೂಢ ಅಜ್ಜನೇ ಆ ಮರಿಯನ್ನ ಆಯ್ಕೆ ಮಾಡ್ಯಾನ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಮತ್ತೇನು ಬೇಕು? ಬಹಳ ಒಂದು ಅದ್ಭುತವಾದ ಲೀಲಾ ಇದು ನೋಡ್ರಿ. ಸಿದ್ಧಾರೂಢಪ್ಪ 12 ವರ್ಷ ಸಿದ್ಧಾರೂಢರು ಮೆಟ್ಟಿದ್ದಂತ ಮಚ್ಚಿ ವರ್ಷ ಸೇವಾ ಮಾಡಿದ್ರಂತೇಳಿ ಅಷ್ಟ ಸಿದ್ಧಿಗಳನ್ನ ಸಿದ್ಧಾರೂಢರು ಅವರಿಗೆ ಆಶೀರ್ವಾದ ಮಾಡಿ, ನೀ ಎರಡನೇ ಸಿದ್ಧಾರೂಢಾಗಿ ಮೆರಿತೀಯ, ಐರಣಿ ಎರಡನೇ ಹುಬ್ಬಳ್ಳಿಯಾಗಿ ಮೆರಿತೈತ್ ಹೋಗಂತ ಆಶೀರ್ವಾದ ಮಾಡಿ ಕಳಿಸಿದ್ರು. ಆ ಒಂದು ದೊಡ್ಡ ಪರಂಪರೆಯನ್ನು ಹುಟ್ಟಾಕಿ ಅವರು ಒಂದು ದೊಡ್ಡ ಲೀಲಾ ಮಾಡಿದ್ರು. ಏನಪ್ಪ, ಮುಪ್ಪಿನಾರ್ಯರು ಈ ಬಸವರಾಜ ದೇಶಿಕೇಂದ್ರ ಪರಮಹಂಸರು ಇನ್ನೂ ಸಣ್ಣ ಎಳೆ ಶಿಶು 5 ವರ್ಷದ ಬಾಲಕಿದ್ದಾಗ ವಿಷಮಶೀತ ಜ್ವರದಿಂದ ಸತ್ತು ವೇಳೆ ಒಳಗ ಸತ್ತು ಹೋಗಿತ್ತಿದ್ ಕೂಸು 5 ವರ್ಷದಿದ್ದಾಗ ಸಿದ್ಧಾರೂಢಪ್ಪನ ಪ್ರಾರ್ಥನೆ ಮಾಡಿದ್ರಂತ ಮುಪ್ಪಿನಾರ್ಯರು. ತೊಡಿ ಮ್ಯಾಲ ಸತ್ತು ಕೂಸು ಹಾಕೊಂಡು, ಸಿದ್ಧಾರೂಢ ನಿನಗ ನಾ ಇಲ್ಲಿ ತನ ಏನೂ ಬೇಡ್ಕೊಂಡಿಲ್ಲಪ್ಪ, ಇದು ನನಗೆ ಬೇಕು, ನೀನ್ ಇದಕ್ಕೆ ಹೊಳ್ಳಿ ಜೀವ ತರಬೇಕಂತ ಪ್ರಾರ್ಥನೆ ಮಾಡಿದ ಫಲವಾಗಿ ಸತ್ ಹುಡುಗನೊಳಗೆ ಜೀವ ಸಂಚಾರ ಆಯ್ತು. ಅವರೇ ನಮ್ಮ ಗುರುಗಳು ಬಸವರಾಜ ದೇಶಿಕೇಂದ್ರ ಪರಮಹಂಸರು. ಅಜ್ಜ ಸಿದ್ಧಾರೂಢಪ್ಪ ಅವತ್ತೂ ಆಶೀರ್ವಾದ ಮಾಡಿ ಅವರನ್ನ ಮಠಕ್ಕೆ ಉತ್ತರಾಧಿಕಾರಿ ಮಾಡಿದ. ಹೊಳ್ಳಿ ಈಗ ನಮ್ಮ ಗುರುಗಳು ಉತ್ತರಾಧಿಕಾರಿ ನೇಮಕ ಮಾಡ್ಯಾರ ಬಾಲಕ ಸಿದ್ಧಾರೂಢನ. ಅವನಿಗೆ ಆಶೀರ್ವಾದ ಮಾಡಕ ನಮ್ಮಪ್ಪ ಸಿದ್ಧಾರೂಢ ಇವತ್ತು ಜ್ಯೋತಿ ರೂಪದೊಳಗ ಐರಣಿಗೆ ಅದೇ ಡೇಟಿಗೆ, ಇದ್ರೊಳಗೆ ಯಾರೂ ತರ್ಕ ಮಾಡಿಲ್ಲ, ಯಾರೂ ಕೂಡಿ ಡೇಟ್ ಫಿಕ್ಸ್ ಮಾಡಿಲ್ಲ. ಇದೇ ಅಲ್ಲೇನು ಪವಾಡ. ಹರಿ ಓಂ ತತ್ಸತ್.